ನನ್ನ ಹೆಸರು ಮೈತ್ರೇಯಿ ಆರ್ ಮುದ್ರಿ. ಮೊದಲಿಗೆ ನಾನು ನನ್ನ ಪೇರೆಂಟ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಸಪೋರ್ಟ್ ಮತ್ತು ಎಂಕರೇಜ್ಮೆಂಟ್ ಇಲ್ಲದೆ ನಾನು ಇಷ್ಟು ಮುಂದುವರಿಯೋಕೆ ಇಷ್ಟ ಆಗ್ತಿರಲಿಲ್ಲ. ಅದಾದಮೇಲೆ ಗುರುಗಳ ಆಶೀರ್ವಾದ, ಆಮೇಲೆ ನನ್ನ ಕಾಲೇಜ್ನ ಸಪೋರ್ಟ್, ಇದೆಲ್ಲದಕ್ಕೂ ಕಾರಣ ಆಗಿದೆ. ಫಸ್ಟ್ rank ತೊಗೊಳ್ಳೋದು ಒಂದು ದೊಡ್ಡ ವಿಷಯನೇ ಹೌದು. ಅದು ಇದು ಎಲ್ಲರಿಗೂ ಚಾನ್ಸಸ್ ಸಿಗೋದಿಲ್ಲ. ಆದರೆ ಇದಕ್ಕೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಪಡಬೇಕಾಗತ್ತೆ. ಶ್ರದ್ಧೆ ಇರಬೇಕು ಓದೋ ಕಡೆ. ಆಮೇಲೆ ಬರೀ ಓದೋದಷ್ಟೇ ಅಲ್ಲ, ಆ ಕಾನ್ಸೆಪ್ಟ್ಸ್ನೆಲ್ಲ ಅರ್ಥ ಮಾಡ್ಕೋಬೇಕು, ಅದನ್ನೆಲ್ಲ ಮುಂದೆ ಅಪ್ಲೈ ಮಾಡಬೇಕು. ನಾವು ಮುಂದೆ ಏನು ಕೆರಿಯರ್ಗೆ ಹೋಗ್ಬೇಕಂತಿರ್ತೀವೋ ಅದನ್ನ ಮುಂಚೆನೇ ಚೂಸ್ ಮಾಡಿದರೆ, ನಾವು ಯಾವುದನ್ನು ಓದಬೇಕು ಅಂತ ಇರ್ತೀವೋ ಅದನ್ನು ನಾವು ಶ್ರದ್ಧೆಯಿಂದ ಓದ್ತೀವಿ. ಅದು ಶ್ರದ್ಧೆಯಿಂದ ಓದಿದಾಗ ಯಾವುದೇ ಕಾರಣಕ್ಕೂ ನಾವು ಅದರಲ್ಲಿ ಅಸಫಲತೆ ಪಡೆಯೋದಿಲ್ಲ. ಸೊ ನಾನು ಓದಿದ್ದು ಶ್ರೀ ಜಗದ್ಗುರು ಚಂದ್ರಶೇಖರ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಚಿಕ್ಕಬಳ್ಳಾಪುರದಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಓದಿದ್ದೀನಿ. ಸೊ ನಮ್ಮ ಫೈನಲ್ ಇಯರ್ ತನಕನೂ 9.64 CGPA ಪಡ್ಕೊಂಡು ಫಸ್ಟ್ rank ಯೂನಿವರ್ಸಿಟಿಯಲ್ಲೇ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇಡೀ ನನ್ನ ಮೇಲೆ ಎಲ್ಲರದ್ದು ಆಶೀರ್ವಾದ ಇದೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ.
ಮುಂದೆ ಇಂಜಿನಿಯರ್ ಸ್ಟೂಡೆಂಟ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಈಗಿನ ಹುಡುಗರಿಗೆ?
ಇಂಜಿನಿಯರಿಂಗ್ ಬರೀ ಒಂದು ಓದಾಗೋದಿಲ್ಲ, ಅದೊಂದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಯಾಕಂದರೆ ನಾವು ಮುಂಚಿಂದನೂ ಸಣ್ಣವರಿದ್ದಾಗಿಂದನೂ ಹೇಳ್ತಾ ಇದ್ದಾರೆ, ಇಂದಿನ ಪ್ರಜೆಗಳೇ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂಥೇಳಿ. ಒಂದು ಒಳ್ಳೆ ಪ್ರಜೆ ಆಗಬೇಕಂದ್ರೆ ಎಲ್ಲರಲ್ಲೂ ಇಂಜಿನಿಯರಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ನಾವು ಸಣ್ಣದು ಯಾವುದೇ ಒಂದು ಇನೋವೇಷನ್ ಮಾಡಿರ್ಬೋದು, ಅದು ಮನೆ ಮನೆ ಸೀಮಿತವಾಗೇ ಇರ್ಬೋದು, ಅದು ಕೂಡ ಒಂದು ಇಂಜಿನಿಯರಿಂಗ್ ಬುದ್ಧಿನೇ ಆಗಿರುತ್ತೆ. ಸೊ ನಾನು ಏನು ಹೇಳ್ತೀನಿ ಅಂದರೆ, ಇಂಜಿನಿಯರಿಂಗ್ ಬರೀ ಓದಿಗಷ್ಟೇ ಸೀಮಿತ ಆಗಬಾರ್ದು, ಅದನ್ನು ಎಲ್ಲ ಕಡೆನೂ ನಾವು ಪ್ರಚರಿಸಬೇಕು. ಅದರಿಂದ ಜಾಸ್ತಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆತನನ ಮೂಡಿಸ್ಬೇಕು. ಯಾವಾಗ ನಾವು ಇಂಜಿನಿಯರಿಂಗ್ ಅನ್ನೋ ಕಾನ್ಸೆಪ್ಟನ್ನ ಚೂಸ್ ಮಾಡ್ಕೊತೀವೋ ಆವಾಗ ಮುಂಚೆನೇ ನಾವು ಡಿಸೈಡ್ ಆಗಿರಬೇಕು ಯಾವುದು ಸಬ್ಜೆಕ್ಟಲ್ಲಿ ನಾವು ಟಾಪ್ ಮಾಡ್ಬೋದು ಅಥವಾ ಯಾವ ಸಬ್ಜೆಕ್ಟಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳಿ. ಆ ಆ ಆ ತಿಳುವಳಿಕೆ ಇಟ್ಕೊಂಡು ನಾವು ಅದೇ ಸಬ್ಜೆಕ್ಟಿಗೆ ಸೇರಿಕೊಂಡ್ರೆ ಆವಾಗ ನಾವು ಎಲ್ಲ ರೀತಿಯಲ್ಲೂ ಒಳ್ಳೆ ಫಲಿತಾಂಶನ ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಮುಂದೇನು?
ನಾನು ಮುಂದೆ ಈಗ ಫೈನಲ್ ನೆಕ್ಸ್ಟು ಇಸ್ರೋ ಎಕ್ಸಾಮ್ ಬಿಟ್ಟಿದ್ದಾರೆ, ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ನಂದು ಹೈಯರ್ ಸ್ಟಡೀಸ್ ಗೋಲ್ ಇದೆ. ನೆಕ್ಸ್ಟ್ IIT Kanpur ಅಥವಾ ಮದ್ರಾಸಿಗೆ ಹೋಗ್ಬೇಕಂತ ಇದ್ದೀನಿ. ಸೊ ಅದಕ್ಕೆ ಇವಾಗ ತಯಾರಿ ಮಾಡ್ಕೊಳ್ತಾ ಇದ್ದೀನಿ.
ಪೇರೆಂಟ್ಸ್ ಆಗಿ ನೀವೇನು ಹೇಳ್ತೀರಿ?
ಖುಷಿಯಾಗಿದೆ. ಇದಕ್ಕೆಲ್ಲ ಆಕಿ ಎಷ್ಟು ಶ್ರದ್ಧೆಯಿಂದ ಓದಿದಳೋ ಆಕಿಗೆ ಗೊತ್ತದ. ಯಾಕಂದರೆ ನಾವು ಬರೀ ಓದಿಸೋಷ್ಟೇ, ನಾವು ಏನು ದುಡ್ಡು ಕೊಡ್ಬೋದು ಅಷ್ಟೇ ಓದಲಿಕ್ಕೆ, ಆದರೆ ಆಕೆ ಪ್ರಯತ್ನ ಎಲ್ಲ ಅವ್ರದ್ದೇ ಇರ್ತದೆ. ಆಕೆ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಓದಿದಳೋ, ಆಕೆಗೆ ಕಷ್ಟಪಟ್ಟಿದ್ದಾಳೋ, ಆಕೆಗೆ ಎಲ್ಲ ಫಲ ಕೊಟ್ಟಿದ್ದಾರೆ ದೇವರು. ಹಿಂಗೆ ಹಿಂಗೆ ಇನ್ನು ಮುಂದುವರಿಲಿ ಅಂತೇಳಿ ನಾವು ಆಶಿಸ್ತೀವಿ.
ಅಮ್ಮನ ಪಾತ್ರ ಎಷ್ಟಿದೆ ಇದರಲ್ಲಿ?
ಅಮ್ಮ ಯಾವಾಗಲೂ ಬೆಳಗ್ಗೆ ಏನಂತಾರೆ, ನಾನು ದೂರನೇ ಇದ್ದೆ, ಹಾಸ್ಟೆಲಲ್ಲಿದ್ದೆ. ನಾನು ಫಸ್ಟ್ ಟೈಮ್ ನಮ್ಮ ಮನೇಲೇ ಎಲ್ಲರನ್ನೂ ಬಿಟ್ಟು ಹೊರಗೆ ಹೋಗಿದ್ದು. ಸೊ ಅಪ್ಪಾಜಿ, ಅಪ್ಪ ಅಮ್ಮ ಇಬ್ಬರು ಯಾವಾಗಲೂ ಬೆಳಗ್ಗೆ ಎದ್ದಾಗಿಂದ ಹಿಡಿದು, ಫಸ್ಟ್ ಎದ್ದ ತಕ್ಷಣ ನಾನು ಅವ್ರ ಆಶೀರ್ವಾದ ತಗೊಂಡು ಕಾಲೇಜಿಗೆ ಹೋಗ್ತಿದ್ದೆ. ಅದಾದಮೇಲೆ ಅಲ್ಲಿ ಕಾಲೇಜಲ್ಲಿ ಗುರು ನಮ್ಮದು ಸ್ವಾಮೀಜಿ ಕಾಲೇಜ್ ಆಗಿರೋದ್ರಿಂದ ಅಲ್ಲಿ ಸ್ವಾಮೀಜಿದು ಮೂರ್ತಿ ಎಲ್ಲ ಇರ್ತಿತ್ತು. ಸೊ ಫಸ್ಟ್ ಅದೆಲ್ಲ ದರ್ಶನ ಮಾಡಿಕೊಂಡು ಅದಾದಮೇಲೆ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದ್ದೆ. ಸೊ ಇವರಿಬ್ರದ್ದು ಸಪೋರ್ಟ್ ಸ್ಟ್ರೆಂತ್ ಇಲ್ಲದೆ ಇದು ಯಾವುದು ಸಾಧ್ಯ ಆಗ್ತಾ ಇರಲಿಲ್ಲ.
ನೀವು ಯೋಚನೆ ಮಾಡಿದ್ದ ಫಸ್ಟ್ rank ಬರ್ತೀನಿ ಅಂತೇಳಿ?
ನನ್ನ ಗೋಲ್ ಇದ್ದಿದ್ದೆ ಫಸ್ಟ್ rank ಬರಬೇಕಂತ. ಯಾವತ್ತೂ ನಾನು ಬಿಟ್ಕೊಡಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಇದು ಸಾಧ್ಯ ಆಯಿತು.
ಅಮ್ಮ, ನಿಮ್ಗೆ ಯಾರು?
ಇವಳಿಗೆ ಫಸ್ಟ್ನಿಂದನೂ ಕನಸಿದ್ದಿದ್ದಂದರೆ ಅವಳಿಗೆ ಏರೋಸ್ಪೇಸ್ ಇಂಜಿನಿಯರಿಂಗ್ ಮಾಡಬೇಕು ಅಂತ. ಅವಳು ಯಾವಾಗಲೂ ಸೆಕೆಂಡ್ ಸ್ಟ್ಯಾಂಡರ್ಡ್ನಿಂದನೂ ಅದನ್ನ ಹೇಳ್ತಾ ಇದ್ಲು, ನಾವು ಹೋದರೆ ಅದಕ್ಕೆ ಹೋಗೋದು, ನಾವು ಬೇರೆ ಓದೋದಿಲ್ಲ ಅಂಥೇಳಿ. ಆಮೇಲೆ ಕಲ್ಪನಾ ಚಾವ್ಲಾ ಆಗಬೇಕು ಅನ್ನೋದೇ ಅವಳದು ಗೋಲ್ ಇದ್ದಿದ್ದು. ಅದ್ರಾಗೆ ಅವಳು ಸಾಧನೆನೂ ಮಾಡಿದ್ದಾಳೆ, ಕಷ್ಟಪಟ್ಟು ಓದಿದ್ದಾಳೆ. ನಮ್ಗೆ ತುಂಬ ಖುಷಿ ಆಗ್ತದೆ. ತಂದೆ ತಾಯಿ ಆಗಿದ್ದಕ್ಕೂ ಸಾರ್ಥಕ ಆಯಿತು ನಾವು ಅವಳದು.
ಈಗಿನ ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗಿನ ಮಕ್ಳಿಗೆ ಏನಿಲ್ಲ, ತಂದೆ ತಾಯಿಗಳು ಹೇಳಿದ ಮಾತನ್ನು ಕೇಳಿಕೊಂಡು ಒಳ್ಳೆಯ ವಾತಾವರಣದಲ್ಲಿ ಬೆಳ್ಕೊಂಡು ಅವರಂತೆಯೇ ಹೋದರೆ ಖಂಡಿತವಾಗಿ ನಿಮ್ಮ ಸಾಧನೆಯನ್ನು ಸಾಧಿಸೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಹಾಗೆ ಯಾವ ಪ್ರತಿ ಎದ್ದ ತಕ್ಷಣವೇ ತಂದೆ ತಾಯಿ ಗುರುಗಳ ಆಶೀರ್ವಾದ ತಗೊಂಡೇ ಹೋಗಿ ಅಂತ ಹೇಳ್ತೇನೆ ಎಲ್ಲರೂ.
ನಿಮಗೇನು ಇಷ್ಟ ಊಟದಲ್ಲಿ? ಏನು ಇಷ್ಟ ನಿಮಗೆ?
ಊಟದಲ್ಲಿ ನನಗೆ ಯಾವುದು ಇದಿಷ್ಟ ಅದಿಷ್ಟ ಅಂತಿಲ್ಲ. ಯಾಕಂದರೆ ಎಂಥ ಸಿಚುವೇಶನಲ್ಲಿ ಹೋಗಿರ್ತೀವಿ ಅಂದರೆ, ನಾವು ಆಚೆ ಹೋದ ತಕ್ಷಣ ನಮ್ಗೆ ಏನು ಸಿಗುತ್ತೋ ಅದ್ರಲ್ಲಿ ನಾವು ಅಡ್ಜಸ್ಟ್ ಆಗೋದು ಕಲ್ತ್ಕೋಬೇಕು. ನಾವು ಯಾವುದನ್ನು ನಾವು ಇವಾಗ ಮನೇಲಿದ್ದಾಗ ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೆಸರಿಡ್ತೀವಿ. ಬಟ್ ನಾವು ಮುಂದೆ ಸರ್ವೈವ್ ಆಗಬೇಕಂದ್ರೆ ನಾವು ಎಂಥದೇ ಸಿಚುವೇಶನ್ ಇದ್ದರೂ ನಾವು ಅದಕ್ಕೆ ಅನುಸರಿಸ್ಕೊಂಡು ಹೋಗಬೇಕು. ಅದಕ್ಕೆ ಇಷ್ಟ ಅಂತ ಏನಿಲ್ಲ, ಎಲ್ಲದನ್ನೂ ಅನುಸರಿಸ್ಕೊಂಡು ಹೋಗೋದು ಬೆಟರ್ ಅಂತ ಹೇಳ್ತೀನಿ.
ಹೈಸ್ಕೂಲಲ್ಲಿ ಬೆಸ್ಟ್ ಟೀಚರ್ ಯಾರು?
ಹೈಸ್ಕೂಲಲ್ಲಿ ಬೆಸ್ಟ್ ಟೀಚರ್ ಅಂದರೆ ನನಗೆ ನೆನಪು ಬರೋದು ಪದ್ಮಜಾ ಶೇಷಗಿರಿ ರಾವ್ ಮ್ಯಾಮ್ ಅವರು. ನಾನು ಹೈಸ್ಕೂಲ್ ಓದಬೇಕಾದ್ರೆ ಇರಲಿಲ್ಲ, ಬಟ್ ಆದರೆ ನನ್ನ ಅಕ್ಕ ಹೈಸ್ಕೂಲ್ ಓದಬೇಕಾದ್ರೆ ಇದ್ದರು. ಅವಾಗ ಅವರು ನನಗೆ ಸಂಗೀತ ಮೇಡಮ್ ಆಗಿದ್ದರು. ಅವ್ರ ಸಪೋರ್ಟ್ ಅದು ಸಂಗೀತದಲ್ಲಿ ಅಷ್ಟೇ ಅಲ್ಲ, ನಮ್ಮದು KANNADA ವ್ಯಾಕರಣ ಎಲ್ಲದರಲ್ಲೂ ಮುಂದುವರಿಸ್ತು.
ಓದಿರೋದು MKT school?
MKT
MKT CBSE.
LKG ನಾನು?
LKಜಿಯಿಂದನೂ MKT CBSE.
10th mutton ಅಲ್ಲೇ?
10th.
SSLC.
ಇದು ಸಿದ್ಧಗಂಗಾ PU college.
Siddaganga PU college,
12th.
ಹಾಂ.
Davanagere.
ಯಾವ ವಿದ್ಯಾರ್ಥಿ ಬರ್ತಾರೆ?
ಏ ಗುಲಿ.
ಭರತನಾಟ್ಯ, ಸಂಗೀತ.
ಕಾಲೇಜ್ನಾಗ?
College Siddaganga,
ಕಾಲೇಜಲ್ಲಿ ನಾನು CS lecture Nafees Sheikh ಅಂತ ಹೇಳಿ.
ನೀನು ಓದಿರೋ CS?
ಹಾಂ.
CS.
CS.
Siddaganga college.
CS ತಗೊಂಡ್ರಲ್ಲ,
ಹಾಂ.
PCMC.
ಹಾಂ ಸರ್.
PCM.
ಯಾವ್ದಾರ ಒಂದು ಕ್ಷಣ ಕಾಲೇಜ್ ಓದ್ಬೇಕಾರೆ ಕಣ್ಣಲ್ಲಿ ನೀರು ಬಂದಿತ್ತ?
ಹಾಂ. ಅಂದರೆ ಇಂಜಿನಿಯರಿಂಗ್ ಕಾಲೇಜ್.
ಇಂಜಿನಿಯರಿಂಗ್ ಕಾಲೇಜ್ ಯಾವತ್ತಾದ್ರೂ ಮನಸ್ಸು ಬೇಸ್ ಯಾಕಪ್ಪ ಕಣ್ಣಲ್ಲಿ ಆತ ಯಾವ್ದಾದ್ರು ಕ್ಷಣ ಬೇಜಾರಾಗಿತ್ತು?
ಇಂಜಿನಿಯರಿಂಗ್ ಕಾಲೇಜಲ್ಲಿ ನಿಜ ಹೇಳಬೇಕು ಅಂದರೆ ನನಗೆ ತುಂಬ ಮೆಮೊರೀಸ್ ಇದೆ. ನಾನು ಮಾಡಿರೋ ಎಂಥ ಪ್ರಾಜೆಕ್ಟ್ಸ್ ಆಗಿರ್ಬೋದು, ನನ್ನ ಪ್ರಾಜೆಕ್ಟ್ ಟೀಮ್ ಮೇಟ್ಸು, ಅದಾದಮೇಲೆ ನನ್ನ ಎಲ್ಲ ಲೆಕ್ಚರ್ಸ್ ಇದ್ದಾರೆ, ಒಂದಿಷ್ಟು ಜನ ತುಂಬ ಹತ್ರವಾಗಿದ್ದಾರೆ. ಫಾರ್ ಅದು ಇಂಗ್ಲೀಷ್ ಮ್ಯಾಮ್ ಅಶ್ವಿನಿ ಅಂತ ಒಬ್ಬರಿದ್ರು ಅವರು, ಮತ್ತು ಪ್ರಾಂಜಲ ಅಂತ ನನ್ನ ಮೆಂಟರು, ಆಮೇಲೆ ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ನನ್ನ HOD, ಇವರೆಲ್ಲರೂ ನನ್ನ ಗ್ರ್ಯಾಜುಯೇಷನ್ ಡೇ ದಿನ ನನ್ನ ಪೇರೆಂಟ್ಸ್ ಬಂದಾಗ ಅವ್ರು ಬಂದು ಮಾತಾಡ್ಸಿದ್ರು.
ಕರ್ಸ್ಬಿಡಿ ಜೊತೆಗೆ ಆದಂಗೆ ಆಗ್ತದೆ.
ಅವರು ಗುರ್ತು ಹಿಡಿದ್ರು ಮೈತ್ರೇಯಿ ಪೇರೆಂಟ್ಸ್ ಅಂತ. ಅವಾಗ ನನ್ನ ಅಪ್ಪ ಅಮ್ಮನ ಕಣ್ಣಲ್ಲಿ ಒಂಥರ ಹೆಮ್ಮೆ ಇತ್ತು, ಮೈತ್ರೇಯಿ ಅಂತ ಗುರ್ತು, ಮೈತ್ರೇಯಿ ಪೇರೆಂಟ್ಸ್ ಅಂತ ಗುರ್ತಿಡಿದ್ರು ಅಂತೇಳಿ. ಸೊ ಆ ಮೂಮೆಂಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಂ ಹಾಂ ಯಾ.
ಸಂತೋಷ ಅನ್ಸುತ್ತೆ, ಸಂತೋಷದ ಕ್ಷಣ. ಬೇಸರ ಯಾವ್ದಾರ ಒಂದು ದಿವಸ ಆಗಿದ್ದು ಮೂಲೆ ಕುಂತಿರೋದು ಎಲ್ಲಪ್ಪ?
ಬೇಸರ ಅದೇ ದಿನ ಆಗಿತ್ತು. ಯಾಕಂದರೆ ಎಲ್ಲ ಫ್ರೆಂಡ್ಸ್ನ ಬಿಟ್ಟು ಹೋಗ್ತಿದ್ದೀನಿ, ಕಾಲೇಜಿಂದ ದೂರ ಆಗ್ತಿದ್ದೀನಿ ಅಂತ. ಕಾಲೇಜ್ ಮೂಮೆಂಟಲ್ಲಿ, ಕಾಲೇಜ್ ಟೈಮಲ್ಲಿ ಇದ್ದಾಗ ನಾವು ಟೈಮ್ ಹೋಗ್ಬಿಡುತ್ತೆ, ನಾವು ಕಾಯ್ತಾ ಇರ್ತೀವಿ, ಲೈಕ್ ಯಾವಾಗಾದ್ರೂ ಕಾಲೇಜ್ ಮುಗಿಯತ್ತೋ, ಯಾವಾಗ ಹಾಸ್ಟ್ಲಿಗೆ ಹೋಗ್ತೀವೋ ಅಂತ ಹೇಳಿ. ಬಟ್ ಯಾವಾಗ ನನ್ನ ಕಾಲೇಜ್ ದಿನ ಅಂದ್ರೆ ಕಾಲೇಜ್ ಕಂಪ್ಲೀಟಾಗಿ 4 ಇಯರ್ಸ್ ಮುಗೀತು ಅಂತ ಅನ್ನಿಸ್ತೋ, ಅವತ್ತು ಆ ಸ್ಟೂಡೆಂಟ್ ವ್ಯಾಲ್ಯೂ, ಸ್ಟೂಡೆಂಟ್ ಇರೋ ಇನ್ನು ಮುನ್ನ ಸ್ಟೂಡೆಂಟ್ ಇರೋಕ್ಕಾಗಲ್ಲ, ಅದೊಂಥರ ಬೇಸರ ಆಯಿತು. ಯಾಕಂದರೆ next career, professional life start ಆಗುತ್ತೆ. ಸೊ ಅವಾಗ ಇದನ್ನೆಲ್ಲ ಮಿಸ್ ಮಾಡ್ಕೊತೀನಿ.
harihar ನಗರದ ಮುದ್ರೆ ಮನೆತನದ ಮೈತ್ರೇಯಿ ಮುದ್ರೆಯವರು ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಯೂನಿವರ್ಸಿಟಿಯ ಪರೀಕ್ಷೆಯಲ್ಲಿ ಪ್ರಥಮ rank ಗಳಿಸಿ ಹರಿಹರಕ್ಕೆ ಕೀರ್ತಿ ತಂದಂಥ ಮೈತ್ರೇಯಿ ಮುದ್ರೆಯವರಿಗೆ ಹರಿಹರದ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮೈತ್ರೇಯಿಯವರು ಮುಂದಿನ ದಿನದಲ್ಲಿ ಇನ್ನೂ ಉತ್ತಮ ಸಾಧನೆಯನ್ನು ಮಾಡೋದರ ಮೂಲಕ ಅವರ ಪೋಷಕರಿಗೆ, ನಗರಕ್ಕೆ ಕೀರ್ತಿ ತರುವಂತಾಗಲಿ, ನಮ್ಮ ದೇಶದ ಒಬ್ಬ ಉತ್ತಮ ವಿಜ್ಞಾನಿಯಾಗಿ ಬರಲಿ ಅಂತೇಳಿ ನಾನು ಈ ದಿನ ಶುಭ ಹಾರೈಸ್ತೇನೆ.
ಭಾಳ ಸಂತೋಷದ ವಿಚಾರ. ಮೈತ್ರಿ ಮುದ್ರಿ ಅವರು VTUನ ಮೊದಲನೇ rank ಗಳಿಸಿ ಅವರ ಕಾಲೇಜ್ಗೆ, ಶಿಕ್ಷಕರಿಗೆ, ಅವರ ಗುರುಗಳಿಗೆ, ಅವರ ಕುಟುಂಬದವರಿಗೆ ಶ್ರೇಯಸ್ಸನ್ನು ತಂದುಕೊಟ್ಟಿದ್ದಾರೆ. ಇದು ಅವರಷ್ಟೇ ಅಲ್ಲ, ಇಡೀ harihar ಜನತೆ ಇವತ್ತು ಸಂಭ್ರಮ ಪಡುವಂಥ ವಿಚಾರ. ಏಕೆಂದರೆ ಇವತ್ತು ಅದರಾಗೂ ಹೆಣ್ಮಕ್ಳು ಹೆಚ್ಚು ಮಾರ್ಕ್ಸ್ ತಗೊಳೋದು, ಹೆಚ್ಚು ಅಂಕಗಳನ್ನು ಗಳಿಸೋದು ಹೆಚ್ಚಾಗ್ತಾ ಇದೆ. ಅದ್ರಾಗೂ ನಮ್ಮ ಹರಿಹರದ ಹುಡುಗಿ ಇಷ್ಟೊಂದು ಉನ್ನತವಾಗಿ ಇರ್ತಕ್ಕಂಥ ಅಂಕಗಳನ್ನು ಪಡೆದು ಕೀರ್ತಿಯನ್ನು ತಂದಿದ್ದಾಳೆ ಅಂದರೆ ಭಾಳ ಸಂತೋಷ. ಆ ನಾರಾಯಣ ಆಶ್ರಮ, ಆ ಗುರುಗಳು ಎಲ್ಲರೂ ಅವರ ಆಶೀರ್ವಾದ ಅವ್ರ ಮೇಲಿರಲಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿಜ್ಞಾನಿಯಾಗಲಿ, ಒಳ್ಳೆಯ ಸಾಧನೆ ಮಾಡಲಿ, ರೈತರಿಗೆ, ಬಡವರಿಗೆ, ಈ ದೇಶಕ್ಕೆ ಒಳ್ಳೆಯ ಅನುಕೂಲ ಆಗುವಂಥ ಒಂದು ಏನಾದರೂ ಸಂಶೋಧನೆಗಳನ್ನು ಮಾಡಿ ಇನ್ನೂ ಹೆಚ್ಚಿನ ಸ್ಥಾನವನ್ನು ಗಳಿಸಲಿ ಅಂತ ನಾನು ಶುಭಾಶಯಗಳನ್ನು ವ್ಯಕ್ತಪಡಿಸ್ತೇನೆ.
ಅವಳದು ಇದು ಕಲ್ಪನಾ ಚಾವ್ಲಾ.
ಹೌದಾ?
ಅವಳದು ಕನಸು ಅಂದರೆ
ಕನಸು. ಕಲ್ಪನಾ ಚಾವ್ಲಾ ಅನ್ನೋ ಕನಸನ್ನು ಹೊತ್ತಿರುವಂಥ ಮೈತ್ರೇಯಿ ಕಲ್ಪನಾ ಚಾವ್ಲಾ ರೀತಿಯೇ ಇಡೀ ವಿಶ್ವದಲ್ಲೇ ಹೆಸರು ಮಾಡುವಂತೆ ಆಗಲಿ. ಅವಳ ಎಲ್ಲ ಆಶಯಗಳು ಕೂಡ ಈ ಭಗವಂತನ ಕೃಪೆಯಿಂದ ಈಡೇರಲಿ ಅಂತ ನಾನು ಆಶಿಸ್ತೇನೆ.
Nakshatra TV local news, ಇದು ನಿಮ್ಮದೇ ಧ್ವನಿ.